ಯೋ ದೇವ ಪರಮೇಶ್ವರ ಚರತ್ಯತಿಥಿರೂಪೇಣ ನಮಸ್ತೆ. ಧನ್ಯವಾದ. ಪ್ರಾತಸ್ಮರಣೀಯರಾದ ಮಹಾಸದ್ಗುರುಗಳನ್ನು ಸ್ಮರಣೆ ಮಾಡ್ತಾ ತುಮಕೂರು ಜಿಲ್ಲೆ ತುಮಕೂರು ತಾಲೂಕು ಕೋರಾ ಹೋಬಳಿ ಚಿಕ್ಕತೊಟ್ಟಿಗೆರೆಯ ಅಟವಿ ಜಂಗಮ ಸುಕ್ಷೇತ್ರದಲ್ಲಿ ಮಠದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಪರಂಪರೆಯನ್ನು ಕಾಯ್ದುಕೊಂಡು ಬರುವುದಕ್ಕೋಸ್ಕರವಾಗಿ, ಧರ್ಮತತ್ವ ಚಿಂತನೆ ಮಾಡೋದಕ್ಕೋಸ್ಕರವಾಗಿ ಮುಂದಿನ ಒಂದು ಉತ್ತರಾಧಿಕಾರಿಯನ್ನು ಆರಿಸ್ತಕ್ಕಂಥ ವ್ಯವಸ್ಥೆ ಈ ಎರಡು ವರ್ಷಗಳಿಂದಲೇ ಅವ್ರನ್ನ ಉತ್ತರಾಧಿಕಾರಿ ಅಂತೇಳಿ ಗೋಪೂಜೆ ದಿವಸನ ಅವ್ರನ್ನ ಅನೌನ್ಸ್ ಮಾಡಿತ್ತು. ಈಗ ಅದಕ್ಕೆ ಕೊಡಬೇಕಾದ ಸಂಸ್ಕಾರಗಳನ್ನು, ಆ ಗುರುವಿಗೆ ಜಂಗಮನಿಗೆ ಕೊಡಬೇಕಾದ ಸಂಸ್ಕಾರಗಳನ್ನು ಹನ್ನೊಂದನೇ ತಾರೀಕಿನ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಶಾಸ್ತ್ರೋಕ್ತವಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಊರಿನ ಹಿರಿಯರಿಗೂ ಕೂಡ ಜವಾಬ್ದಾರಿ ಹೇಗಿದೆ. ಬರೀ ನಾವು ಒಳಕೊಂದಷ್ಟು ಮಂತ್ರ ಹೇಳಿ ಬಟ್ಟೆ ಹಾಕಿ ಹೊರಗೆ ತೊಗೊಂಬರೋದಿಲ್ಲ, ನಿಮಗೂ ಅವರಿಗೂ ಒಂದು ಪ್ರತಿಜ್ಞೆ ಮಾಡಿಸಿ ಅವರು ನಾವು ನಾವು ಕೊಟ್ಟ ಸಂಸ್ಕಾರವನ್ನು ಅವ್ರು ಪಾಲಿಸ್ಕೊಂಬರ್ಬೇಕು, ಅವರನ್ನು ನೀವು ರಕ್ಷಣೆ ಮಾಡ್ಕೋಬೇಕಂತಕ್ಕಂಥ ಜವಾಬ್ದಾರಿ ನಿಮ್ಮ ಕೊಳ್ಳಿಗೆ ಕಟ್ತೀವಿ. ಹೀಗಾಗಿ ಎಲ್ಲ ಹಿರಿಯರು ಸಮ್ಮುಖದಲ್ಲಿ ನೀವು ಬೆಳಗ್ಗೆ ಇದು ಬಂದರೆ ನೀವು ಅದನ್ನು ನೋಡ್ಬೋದು. ಅಷ್ಟು ವೈಶಿಷ್ಟ್ಯವಾಗಿ ರೋಚಕವಾಗಿ ನಡೀತಕ್ಕಂಥ ಒಂದು ಅಂತಃಕರಣವಾಗಿ ನಡೀತಕ್ಕಂಥ ಸಂಸ್ಕಾರ ನಡೀತಿರ್ತದೆ. ಹೀಗಾಗಿ ಅವರಿಗೆ ನಾವು ಸಂಸ್ಕಾರ ಕೊಡೋದನ್ನು ನೀವೆಲ್ಲರೂ ಬರಬೇಕು. ನಮ್ಮ ಮಾಧ್ಯಮದವರಿಗೆ ಹೆಚ್ಚು ಅವಶ್ಯಕತೆ ಇದೆ ನಮಗೆ. ಯಾಕಂದರೆ ಇಡೀ ಪೇಪರ್ದಲ್ಲಿ ಇವತ್ತು ಯಾರೂ ಏನೂ ನೋಡೋದಿಲ್ಲ, ಯಾರು ಅವತ್ತು ಪೇಪರ್ ಸೆಟ್ ಇದು ಯಾವುದನ್ನು ಕೂಡ ಬರೀ ದಿನನಿತ್ಯವೂ ಕೂಡ ಮಾಧ್ಯಮಗಳನ್ನು ಮಾ ಜನ ಎದ್ದು ಕೂಡ ಪೇಪರ್ ಟಿ ವಿಯನ್ನು ನೋಡ್ತಕ್ಕಂಥ ಕಾಲ ಇದೆ. ನೀವು ಯಾವ ರೀತಿಯಾಗಿ ನಮ್ಮ ಮಾಧ್ಯಮಗಳು ನಮ್ಮನ್ನು ಪ್ರಚಾರ ತರ್ತಾರೆ. ಯಾಕಂತಂದರೆ ಪ್ರಥಮದಲ್ಲಿ ನಾನು ತೋಟಕೆರೆ ಬಂದ ವರ್ಷ ಒಂದು ಈಗ ಒಂಟೆ ಮತ್ತು ಟಿ ವಿ ನೈನ್ ಬಂದು ಮಾಧ್ಯಮ ಪ್ರಚಾರ ತಂದರು. ಆ ಪ್ರಚಾರ ತಂದ ನೆಪದಲ್ಲಿ ಇಷ್ಟೆಲ್ಲ ಮಠ ಬೆಳೆಯೋಕೆ ಅದು ಮಾಧ್ಯಮದವರಿಂದ ಬೆಳೀತು ಅಂತ ಹೇಳಿ ತಪ್ಪಾಗಲಾರ್ದು. ನೀವು ಮಾಧ್ಯಮದವರು ಹೆಚ್ಚಾದ್ರು ಬೆಳೆಸ್ತಿರ್ತಾರೆ, ಅವ್ರು ನೀವು ಬರದೇ ಹೋಗಿದ್ರೆ ಅದು ಒಳಗೆ ಎಲೆ ಮುಚ್ಚಿ ಬೂದಿ ಮುಚ್ಚಿಕೊಂಡಾಗ ಅಲ್ಲೇ ಒಳಗೆ ಉಳಿತು ತೋಟಗೆರೆ ಮಠ. ಮಾಧ್ಯಮದವ್ರು ಬಂದು ಅದನ್ನು ಪಬ್ಲಿಕ್ ಅಂತಂದು ಹೀಗೆ ಒಂಟೆ ಅಂತ ಬಂದಮೇಲೆ ಭಾಳಷ್ಟು ಜನ ಪೇಷಂಟ್ ಬಂದರು. ಹೇಗೆ ಹೇಗೆ ಜನ ಬರ್ತಾ ಬಂದರು ಹಾಗೆ ಮಠ ಸುಮಾರು ಒಂದು ಇಪ್ಪತ್ತು ಕೋಟಿ ರೂಪಾಯಿ ಬೆಳೀತು. ನಿಮ್ಮ ಮಾಧ್ಯಮದವರ ಪ್ರಭಾವದಿಂದ ಸುಮಾರು ಈಗ ಇಪ್ಪತ್ತು ಕೋಟಿ ರೂಪಾಯಿ ಮಠ ಆಗೈತೆ. ಅದೇ ಈಗ ಭಕ್ತರಿಂದನೇ ಆಯಿತು. ರಾಜಕಾರಣಿಗೆ ಯಾರೋ ಒಂದು ಸ್ವಲ್ಪ ಅಲ್ಪ ಕೊಟ್ಟಾರ, ಪರಮೇಶ್ವರ್ ಅಂತವರು, ಜಗದೀಶ್ ಶೆಟ್ಟರ್ ಅಂತವರು, ಕೆಲವೇ ಜನ ಅದಕ್ಕೆ ಸ ರಾಜಕೀಯ ಬಂದಿತ್ತು. ಭಕ್ತಾದಿಗಳ ಸಹಕಾರದಿಂದ ದೊಡ್ಡ ಮಠ ಆಗಿದೆ. ಕಾರಣ ಏನು ಉಂಟು, ಭಾಳ ಭಾಳ ವೈಶಿಷ್ಟ್ಯತೆ ಇದೆ. ಅಂದ್ರೆ ಭಕ್ತಿಗೆ ಹೆಚ್ಚಿನ ಅಗ್ರಸ್ಥಾನ ಕೊಡಬೇಕು ಎಲ್ಲ ಜಿಲ್ಲೆಗಿಂತ. ಎಲ್ಲ ಜಿಲ್ಲೆಗಳಿಗಿಂತ ಈ ತುಮಕೂರು ಜಿಲ್ಲೆ ಯಡಿಯೂರು ಸಿದ್ಧಲಿಂಗನ ತಪಸ್ಸಿನಿಂದ ತುಂಬೆ ಹೂವಿನ ಮಳೆಗರೆಸಿ ತುಮಕೂರಾಯಿತು. ಮೊದಲು ಟುಮುಕಿ ಅಂತ ಹೆಸರಿತ್ತು. ತುಮಕೂರಿನ ಹಳೆಯ ಹೆಸರು ಟುಮುಕಿ ಅಂತ ಹೆಸರಿತ್ತು. ಯಡಿಯೂರು ಸಿದ್ಧಲಿಂಗನ ದಿವ್ಯ ಕೃಪೆಯಿಂದ ಆ ಭಕ್ತಿಯ ಮಳೆಗರೆಸೋದಕ್ಕಾಗಿ ತುಂಬ ತುಂಬೆ ಹೂವಿನ ಊರು ತುಮಕೂರು ಅಂತಕ್ಕಂಥ ಹೆಸರಾಗಿದೆ. ಹಾಗೆ ನಿಮ್ಮ ಭಕ್ತಿಯಿಂದ ತುಂಬಿದ ತುಂಬೆ ಊರು ಈ ನಡೀತಕ್ಕಂಥ ಈ ಧಾರ್ಮಿಕ ಎಲ್ಲ ಕಾರ್ಯಕ್ರಮಗಳಿಗೆ ನೀವೊಬ್ಬರು ಹೆಚ್ಚಿನ ಬಲವಾಗಿ ಕೊಡ್ರಿ, ಕೊಡ್ತೀರ ಅನ್ನೋ ವಿಶ್ವಾಸ ಇದೆ. ನೀವು ಬನ್ನಿ, ನಿಮಗೂ ಒಂದೆಲ್ಲ ಒಂದು ಪುಣ್ಯ ಆ ಕ್ಷೇತ್ರದ ದರ್ಶನ ಕೂಡ ನಿಮ್ಮ ವೈಯಕ್ತಿಕ ಎಷ್ಟೋ ಸಮಸ್ಯೆಗಳು ಬಗೆಹರಿಯೋದು ಅಂಥ ಪುಣ್ಯಕ್ಷೇತ್ರ ಇದೆ. ನೀವೆಲ್ಲ ಬರ್ತೀರಿ, ಆ ಸೇವೆ ಮಾಡ್ತೀರಿ ಅನ್ನೋ ಆತ್ಮವಿಶ್ವಾಸ ಇದೆ. ಬಂದು ನಿಮ್ಮ ಹೆಚ್ಚಿನ ಸೇವಾ ಕಾರ್ಯ ನಡೀಲಿ. ಸ್ವಾಮಿ ನಿಮ್ಗೆ ಒಳ್ಳೆಯದನ್ನು ಅನುಗ್ರಹ.
ಎಲ್ಲರಿಗೂ ಶುಭ.
ಪ್ರಮುಖವಾಗಿ ಆ ದಿವಸ ಭಾನುವಾರ ಮತ್ತು ಸೋಮವಾರ ಎರಡು ಎರಡು ದಿವಸಗಳ ಕಾಲ ಕಾರ್ಯಕ್ರಮ ನಡೆಯುತ್ತೆ. ಇದು ಒಂದು ಶಿಷ್ಯನಾದಂಥವನ ಬದುಕಿಗೆ ಒಂದು ಅಪೂರ್ವ ಕ್ಷಣ ಹಾಗೂ ಗುರು ಗುರುವಿಗೂ ಕೂಡ ಒಂದು ಅಪೂರ್ವ ಕ್ಷಣ. ಯಾಕಂದರೆ ಮದುವೆ ಆದಮೇಲೆ ಮಕ್ ಮದುವೆ ಆದಮೇಲೆ ಸಂಸಾರಸ್ಥರಿಗೆ ಮಕ್ಕಳಿಗೆ ಮಕ್ಕಳ ಪುತ್ರ ಸಂತಾನ ಪ್ರಾಪ್ತಿಯಾದಾಗ ಯಾವ ರೀತಿಯ ಆನಂದ ಆಗ್ತದೋ ಅದೇ ರೀತಿ ಒಬ್ಬ ನಿಜವಾದ ಗುರುವಿಗೆ ಒಬ್ಬ ಶಿಷ್ಯ ಸಿಕ್ಕಾಗ ಅಷ್ಟೇ ಮಹದಾನಂದ ಉಂಟಾಗುತ್ತೆ. ಅಂಥ ಒಂದು ಬದುಕಿನ ಅಪೂರ್ವ ಕ್ಷಣ ಶಿಷ್ಯನದ್ದು ಹೌದು ಹಾಗೂ ಗುರುವಿನದ್ದು ಹೌದು. ಗುರುವಿನ ಪೂರ್ಣ ಆಶೀರ್ವಾದವನ್ನು ಪಡ್ಕೊಂಡಂಥ ಶಿಷ್ಯ ಅವರ ಆಜ್ಞಾಪಾಲಕನಾಗಿ, ಅಂದರೆ ಅವನು ಪೂರ್ಣವಾದ ಶಕ್ತಿ ಗ್ರಹಣ ಶಿಷ್ಯನಿಗಾದರೂ ಕೂಡ ಅವನು ಗುರುಗಳ ಇರುವವರೆಗೂ ಕೂಡ ಗುರುವಿನ ಆಜ್ಞಾಧಾರಕನಾಗಿ ಸೇವಕನಾಗಿಯೇ ಸೇವೆ ಮಾಡ್ತಾನೆ ಹೊರತಾಗಿ ಅವನೆಂದಿಗೂ ಕೂಡ ಗುರುಗಳಿಗಿಂತ ದೊಡ್ಡವನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ತತ್ವದಡಿಯಲ್ಲಿ ಪರಮ ಪೂಜ್ಯರು ನಮಗೆಲ್ಲರಿಗೂ ಕೂಡ ಅವತ್ತು ಭಾನುವಾರದ ದಿವಸ ಭಾನುವಾರ ದಿವಸ ಪೂರ್ವಭಾವಿಯಾಗಿ ಸಂಸ್ಕಾರ ಮತ್ತು ಆಧ್ಯಾತ್ಮಿಕವಾದಂಥ ನಾಲ್ಕು ವಿಚಾರಗಳನ್ನು ಭಕ್ತ ಮಂಡಳಿಗೆ ತಿಳಿಸಿ ಹಾಗೂ ನಾಡಿನ ಜನರಿಗೆ ಸರಿಯಾದಂಥ ತಿಳುವಳಿಕೆ ಪಟ್ಟಾಧಿಕಾರದ ಬಗ್ಗೆ ಹಾಗೂ ಈ ಸಂಸ್ಕಾರದ ಬಗ್ಗೆ, ಈ ಸಂಸ್ಕಾರದ ನಂತರದ ಜೀವನದ ಬಗ್ಗೆ ಸೂಕ್ತವಾದಂಥ ಮಾಹಿತಿಯನ್ನು ನಮ್ಮ ನಾಡಿನ ಜನತೆಗೂ ಹಾಗೂ ನಮ್ಮೆಲ್ಲರಿಗೂ ನೀಡುವಂಥ ಒಂದು ಸದಾವಕಾಶವನ್ನು ಅವರು ಕಲ್ಪಿಸಿದ್ದಾರೆ. ಅದಾದ ನಂತರ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಸೋಮವಾರ, ಕಾರ್ತಿಕ್ ಸೋಮವಾರದ ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಗಂಟೆಯ ಜಾವಕ್ಕೆ ನಮ್ಮ ಜೊತೆಗೆ ಓದಿದಂತಹ ಚಂದ್ರಶೇಖರ ದೇವರಿಗೂ ಹಾಗೂ ನನಗೂ ಸೇರಿ ಪರಮ ಪೂಜ್ಯರು ಹಾಗೂ ಐದು ಜನ ಋತ್ವಿಜರು ಸೇರಿ ಚಿನ್ಮಯ ಅನುಗ್ರಹ ದೀಕ್ಷೆ ಮತ್ತು ನಿರಂಜನ ಸ್ಥಳವನ್ನು ಕೊಡುವಂತಹ ಮಹತ್ವಪೂರ್ಣವಾದಂಥ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರವಾಗಿರುವಂತಹ ಆ ಒಂದು ಸ್ಥಳ ಕೊಡುವಂತಹ ಒಂದು ಚಿನ್ಮಯ ದೀಕ್ಷೆಯನ್ನು ಪರಮ ಪೂಜ್ಯರು ನನಗೆ ಆಶೀರ್ವದಿಸಲಿದ್ದಾರೆ. ಹಾಗೂ ಈ ಎಲ್ಲ ಕಾರ್ಯಕ್ರಮಗಳು ನಾಡಿನ ಸಮಸ್ತ ಹರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ಹಾಗೂ ಸಮಾಜದ ಮುತ್ಸದ್ದಿ ರಾಜಕಾರಣಿಗಳ ಒಂದು ಸಮ್ಮುಖದಲ್ಲಿ ಹಾಗೂ ಎಲ್ಲ ನಾಡಿನ ಭಕ್ತರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಲಿದೆ. ಅದಕ್ಕಾಗಿ ತಮ್ಮೆಲ್ಲರ ಸಹಕಾರ ಯಾವಾಗಲೂ ಕೂಡ ಇರಲಿ ಹಾಗೂ ಈ ಅಭೂತಪೂರ್ವವಾದಂಥ ಈ ಕಾರ್ಯಕ್ರಮದ ವರದಿಯನ್ನು ತಾವೆಲ್ಲರೂ ಕೂಡ ಸುಂದರವಾಗಿ ನಾಡಿನ ಜನತೆಗೆ ಮನಮುಟ್ಟುವಂತೆ ತಿಳಿಸುವಂತಹ ಕಾರ್ಯವನ್ನು ತಾವೆಲ್ಲರೂ ಮಾಡ್ತೀರಾ ಅನ್ನುವಂಥ ವಿಶ್ವಾಸವನ್ನು ಈ ವೇದಿಕೆ ಮುಖಾಂತರ ನಾನು ವ್ಯಕ್ತ ಮಾಡ್ತೇನೆ.